ಎಲ್ರಿಗೂ ನಮಸ್ಕಾರ. ನಾನಿವತ್ತು ಆಲೂಗಡ್ಡೆ ಮತ್ತು 1 ಕಪ್ ಮೈದಾ ಹಿಟ್ಟದಿಂದ ಈ ರೀತಿ ಪರಾಟ ಮಾಡ್ತಾಯಿದ್ದೀನಿ. ಇದರೊಳಗೆ ಎರಡು ರೀತಿ ಪರಾಟ ಮಾಡ್ತೀನಿ. ಹೆಂಗೆ ಮಾಡೋದು ಅಂತ ನೋಡೋಣ ಬರ್ರಿ. ಅದಕ್ಕಿಂತ ಮೊದಲು ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿರಿ, ಮೊದಲಿಲ್ಲಿ ನಾನು ಒಂದು ಪಾತ್ರೆ ತೊಗೊಂಡೀನಿ. ಅದಕ್ಕೆ ಒಂದು 2 ಮೀಡಿಯಮ್ ಸೈಜದ್ದು ಆಲೂಗಡ್ಡೆ ಹೆರ್ಚ್ಕೊಂಡು ಈ ರೀತಿ ಹಾಕೋತಾ ಇದ್ದೀನಿ. ನಂತರ 1 ಕಪ್ದಷ್ಟು ಮೈದಾ ಹಿಟ್ಟು ಸೋಸ್ಕೊಂಡು ಹಾಕ್ಕೊಂಡೀನಿ. ನಂತರ ಅದಕ್ಕೆ ಚಿಲ್ಲಿ ಫ್ಲೇಕ್ಸ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅಜ್ವೈನ, ನೀವು ಬೇಕಂದ್ರೆ ಇಲ್ಲಿ ಜೀರಿಗೆನೂ ಹಾಕ್ಕೋಬೋದು. ನಾನು ಸ್ವಲ್ಪ ಸಣ್ಣಗೆ ಕಟ್ ಮಾಡಿದಂಥ ಕೊತ್ತಂಬರಿ ಸೊಪ್ಪನ್ನು ಹಾಕೋತಾ ಇದ್ದೀನಿ. ಹಾಕ್ಕೊಂಡು ನೋಡಿರಿ, ಅದು ಮೊದಲು ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ನಂತರ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಈ ರೀತಿ ಸಾಫ್ಟಾಗಿ ನಾದ್ಕೋಬೇಕು. ನಂತರ ನಾನು ಮ್ಯಾಲೆ ಒಂದು ಚಮಚದಷ್ಟು ಎಣ್ಣೆ ಹಚ್ಚಿ ಒಂದು ಹಾಫ್ ಆ್ಯನ್ ಅವರ ನೆನೆಯಾಕ ಇಡ್ತೀನಿ. ಈಗ ನಾನಿಲ್ಲಿ ತಪ್ಪಲು ಉಳ್ಳಾಗಡ್ಡಿ ತೊಗೊಂಡೀನಿ. ಇದು ನೋಡಿರಿ, ಈ ರೀತಿ ಸಣ್ಣದಂಗೆ ಕಟ್ ಮಾಡ್ಕೋಬೇಕು. ನೋಡಿರಿ, ನಾನು ಮಾಡ್ತಾಯಿದ್ದೀನಿ. ಇದು ಸ್ವಲ್ಪ ನಾನು ಆ ಪರಾಟದ ಹಾಕಕ್ಕೆ ಎದಕ್ಕೆ ಯೂಸ್ ಮಾಡ್ತೀನಿ ಅಂತ ನಾನು ಆಮೇಲೆ ತೋರಿಸ್ತೀನಿ ನೋಡಿರಿ. ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಎರಡೂ ಕೂಡಿ ಒಂದು ಬೌಲ್ನಾಗ ಹಾಕಿ ತೆಗೆದಿಟ್ಕೋತೀನಿ ಸೈಡ್ದಾಗ. ನಾನು ಈ ಪರಾಟಕ್ಕೆ ಒಂದು ಚಟ್ನಿ ಮಾಡ್ತಾಯಿದ್ದೀನಿ, ಅದು ಹಸಿಮೆಣ್ಸಿನ್ಕಾಯಿ ಚಟ್ನಿ. ನೋಡಿರಿ, ಇದು ಒಂದನ 7ರಿಂದ 8 ಹಸಿಮೆಣ್ಸಿನ್ಕಾಯಿ ತೊಗೊಂಡೀನಿ. ಈ ರೀತಿ ಕಟ್ ಮಾಡಿಕೊಂಡು ಒಂದು ತವ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ, ಸ್ವಲ್ಪ ಒಂದು 8ರಿಂದ 9 ಬೆಳ್ಳುಳ್ಳಿ ಹಾಕ್ಕೊಂಡು ಈ ರೀತಿ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೊಂಡ್ಮೇಲೆ ಸ್ವಲ್ಪ ನಡುನೆ ಜೀರಿಗೆ ಮತ್ತು ಸ್ವಲ್ಪ ಎಳ್ಳು ಹಾಕೋತೀನಿ. ಯಾಕಂದ್ರೆ ಲಾಸ್ಟ್ ಹಾಕೋತೀನಿ, ಇಲ್ಲ ಫಸ್ಟಿಗೆ ಹಾಕಿದ್ರೆ ಸ್ವಲ್ಪ ಎಳ್ಳ ಎಲ್ಲ ಕರ್ರಗಾಗ್ಬಿಡ್ತಾವೆ, ಹೊತ್ತಿ ಬಿಡ್ತಾವೆ. ನೋಡಿರಿ, ಇದು ಚೆನ್ನಾಗಿ ಫ್ರೈ ಆದ್ಮೇಲೆ ನಾನು ತಾಡ್ದು ತಕ್ಕೋತೀನಿ. ನಂತರ ಇದನ್ನು ನಾವು ಕುಟ್ಟು ಕಲ್ಲಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಮು. ಸ್ವಲ್ಪ ಉಪ್ಪು ಹಾಕೋತೀನಿ. ಇಲ್ಲಿ ನನ್ನ ಬಲ್ಲಿ ಹುರಿದಿದ್ದ ಶೇಂಗಾ ಇತ್ತು. ನಿಮ್ಮ ಶೇಂಗಾ ಹುರಿದಿದ್ದಿಲ್ಲ ಅಂದ್ರೆ ನೀವೇನು ಮೆಣಸಿನ್ಕಾಯಿ ಫ್ರೈ ಮಾಡ್ಕೋತಿರ್ತೀರಲ್ಲ, ಅವಾಗೇನು ಕೂಡ ನೀವು ಹಾಕ್ಕೊಂಡು ಫ್ರೈ ಮಾಡ್ಕೋಬೋದು. ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿನಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೋಡಿರಿ. ಈ ರೀತಿ ಫುಲ್ಲ ಅರಿಬಾರ್ದು. ಅದೇನು ಶೇಂಗಾ ಕಾಳು ತಿನ್ನೋ ಮುಂದೆ ಬೈಟ್ ನಮ್ಮ ಬಾಯಾಗ ಸಿಕ್ಕರೆ ಭಾಳ ತುಂಬ ರುಚಿಯಾಗಿರ್ತದೆ. ನೋಡಿರಿ, ಆ ಚಟ್ನಿನೂ ರೆಡಿ ಆಗ್ಯದ. ಅದನ್ನು ತೆಗೆದಿಡು ಸೈಡಲ್ಲಿ. ಈಗ ನಾವೇನು ಒಂದು ಹಾಫ್ ಆ್ಯನ್ ಅವರ್ ನೆನೆಯಾಕೆ ಬಿಟ್ಟಿಲ್ಲ. ಆ ಹಿಟ್ಟನ್ನು ತೊಗೊಂಡು ನೀವು ನಾರ್ಮಲ್ ಚಪಾತಿಗೆ ಬಳಸುವಷ್ಟು ಉಂಡೆ ಅಂತ ತೊಗೊಂಡು ಅದು ಚೆನ್ನಾಗಿ ಈ ರೀತಿ ಟಕ್ ಮಾಡಿಕೊಂಡು ನಾನಿಲ್ಲಿ ನಮ್ಮ ಕಡೆ ತಗಡ ಅಂತ ಹೇಳ್ತಾರೆ, ಹೋಳ್ಗೆ ಮಾಡೋ ತಗಡ, ಆ ತಗಡ ಮೇಲೆ ಈ ರೀತಿ ನಾನು ಲಟ್ಸ್ಕೊತಾ ಇದ್ದೀನಿ. ಸ್ವಲ್ಪ ಹಿಟ್ಟು ನೆನೆದದ ಸ್ಟ್ರೆಚ್ಚಿ ಆಗಿರ್ತದೆ. ಸ್ವಲ್ಪ ನೋಡಿ ಚೆನ್ನಾಗಿ ತೀಡ್ಕೋರಿ ಈ ರೀತಿ ರೌಂಡ್ ಶೇಪ. ನಿಮ್ಗೆ ಯಾವ ರೀತಿ ಬೇಕು, ಸ್ವಲ್ಪ ದಪ್ಪ ಇದ್ದರೆ ಇದು ಚೆನ್ನಾಗಿರ್ತದೆ. ನೋಡಿರಿ, ನಾನಿಲ್ಲಿ ತವಾ ಮೇಲೆ ಹಾಕೋತಾ ಇದ್ದೀನಿ. ಈ ರೀತಿ ಒಂದು ಸ್ವಲ್ಪ ಅದು ಕಲರ್ ಟ್ರಾನ್ಸ್ಪರೆಂಟ್ ಆದಾಗ ನಾವು ಇದನ್ನು ತೀರಿಗೆ ಹಾಕೋಬೇಕು. ನಂತರ ಇದಕ್ಕೆ ಸ್ವಲ್ಪ ಮ್ಯಾಲೆ ಎಣ್ಣೆ ಹಾಕ್ಕೊಂಡೀನಿ.
ಮತ್ತು ನೋಡಿರಿ, ಇದನ್ನು ಚೆನ್ನಾಗಿ ಎರಡೂ ಕಡೆ ಹೊಳ್ಳಿಸಿ ಹೊಳ್ಳಿಸಿ ಚೆನ್ನಾಗಿ ನಾವು ಬೇಯಿಸ್ಕೋಬೇಕು. ಸ್ವಲ್ಪ ಸಾಫ್ಟಾಗಿ ಹಿಂಗೆ ಕಲರ್ ಚೇಂಜ್ ಆಗಬೇಕು. ನೋಡಿರಿ, ಈ ರೀತಿ ನಾನು ಎಷ್ಟು ಸಾಫ್ಟ್ ಆದಂಥ ಇದು ಪರೋಟಾನೇ ಅಂಥೇಳಿ ಕರಿಬೋದು. ನಾನು ಇನ್ನೊಂದು ಮಾಡ್ಕೋತಾನೆ, ಇನ್ನೊಂದು ಸ್ಟಫ್ಡ್ ಪರೋಟ. ಇದ್ರೊಳಗೆ ನಾನು ಆಗಳೇನೆ ಹೋಳೆ ಹೇಳಿದ್ನಲ್ಲ, ನಾನು ಸ್ಪ್ರಿಂಗ್ ಆನಿಯನ್ಸ್ ಮತ್ತು ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಇಟ್ಟಿಲ್ಲ, ಅದನ್ನು ಈಗ ಅದನ್ನೊಳಗೆ ತುಂಬಿಕೊಂಡು ಈ ರೀತಿ ತಪ್ಪಲು ಉಳ್ಳಾಗಡ್ಡಿ ಪರೋಟ ಅಂತ ಹೇಳ್ತೀವಿ. ಇದನ್ನು ಈ ರೀತಿ ಚೌಕದಾಗಿ ಸ್ಕ್ವೇರ್ ಶೇಪ್ದಾಗ ಮಾಡ್ಕೊಂಡೀನಿ. ನೀವು ಬೇಕಾದ್ರೆ ರೌಂಡು ಮಾಡ್ಕೋಬೋದು, ಟ್ರ್ಯಾಂಗಲ್ ಶೇಪು ಮಾಡ್ಕೋಬೋದು. ನಿಮ್ಗೆ ಯಾವ ರೀತಿ ಇಷ್ಟ ಆಗ್ತದೆ ಆ ರೀತಿ ಮಾಡಿಕೊಂಡು ಇದು ತವಾ ಮೇಲೆ ತುಪ್ಪ, ಎಣ್ಣೆ ಏನು ಬೇಕಾದರೂ ಹಚ್ಕೊಂಡು ನೀವು ಮಾಡ್ಕೊಂಡ್ರಾತು. ಸೂಪರ್ ಆದಂಥ ಎರಡು ಪರಾಟನೇ ರೆಡಿ ಆಗ್ತದೆ. ನೋಡಿರಿ, ಬಿಸಿ ಬಿಸಿ ಆದಂಥ ನಾನು ಎರಡೂ ಥರ ಪರಾಟ ತೋರಿಸ್ತಾ ಇದ್ದೀನಿ. ಒಂದು ರೌಂಡ್ ಶೇಪ್ ಮಾಡೀನಿ, ಇನ್ನೊಂದು ಸ್ಕ್ವೇರ್ ಶೇಪ್ ಮಾಡೀನಿ. ಈಗ ಇದಕ್ಕೆ ನಾವು ಮಾಡಿಟ್ಕೊಂಡಂಥ ಹಸಿಮೆಣ್ಸಿನ್ಕಾಯಿ ಚಟ್ನಿ ಹಾಕ್ತಾಯಿದ್ದೀನಿ. ಮತ್ತು ಇದ್ರ ಜೋಡೆ ನಾನು ಮೊಸರು ರಾಯ್ತ ಅಥವಾ ಬೂಂದಿ ರಾಯ್ತ ಮಾಡೀನಿ. ನೋಡಿರಿ, ಎಷ್ಟು ಸಾಫ್ಟಾಗಿ ಬಂದವು. ಎಲ್ಲರಿಗೆ ನಮ್ಮ ಮನೇಲಿ ತುಂಬ ಇಷ್ಟ ಆಗ್ಯದ. ನಿಮಗೂ ಏನಾರೇ ಈ ರೆಸಿಪಿ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thanks.